ಶಿವ, ಮುಂದೆ ಹಾದಿ ಸಾಗುವತ್ತ ಎಷ್ಟರ ಬಿಸಿಲೈತೆ ಯವ್ವ. ಬಾಯಾಗ ಒಂದಿಟ ಎಲ್ಲಡಿಕೆ ಹಾಕೊಂಬಂದನಂತೆ, ಬಾಯಿ ಅಡ್ ತಂಪೈತೆ. ಅಂದ್ರೆ ಬಾಯಿ ಒಣಗಿ ಬಿಡ್ತಿತ್ತ. ಮುಂದೆ ಹೆಂಗಾರ ಮಾಡಿ ದಾರಿ ಸಾಗಿಸ್ಬೇಕವ್ವ. ನನ್ನ ಗಂಡ ಅಟ್ ಬಂದಿರ ಹಾಕಿತ್ತು, ನಾ ಮತ್ತೆ ಏನು ಮಾಡೋದು, ಕಳ್ಸಲಿಲ್ಲಲ್ಲ. ಕುಡುಗೋಲ ಕುರಿಪಿ ಹೊಲ್ದಾಗ ಇಟ್ಟು ಬಂದಾರಂತ, ನೀರ ಅಲ್ಲೇ ಬೋರ್ ನೀರು ಕುಡಿ ಅಂದ್ರು. ಮತ್ತಿನ್ನು ನಡೆಯೋದ ವಜ್ಜೆ, ನಾವು ಯಾವಾಗ ಕೈಯಾಗ ಹಿಡ್ಕೊಂಡು ಹೋಗ್ಲಿ, ಅದಕ್ಕೆ ನಡ್ಕೊಂತ ಹೊಂಟಾನ. ಏ ಶಾರದಾ, ಏ ಶಾರದಾ, ಓ ಯಕ್ಕ, ಬಾರ ಯಕ್ಕ. ಬನ್ನಿಂದ್ರ ಅದೆಷ್ಟು ಬಿರಿ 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 ಹೊಂಟಿದೆ ನಮ್ಮ ತಾಯಿ, ಬಿಸಿಲಾಗ ಇಂಥ ಬಿಸಿಲಾಗ ಕಟ್ಟಿ ಕಟ್ಟಿ ಬಿಸಿಲಾಗ. ಏನು ಮಾಡೋದಕ್ಕ, ಹೋಗಬೇಕಲ್ಲ. ಹರ್ಯಾಗಿಂದ ಎಲ್ಲ ಮನ್ಯಾಗಿನ ಹರೆ ಆತ, ಒಳ್ಳೆ ಹರೆ ಮಾಡ್ಕೊಂಡ ನಾನು ಒಂದು ರೊಟ್ಟಿ ತಿಂದ ಎಲ್ಲ ಅಡಿಕೆ ಹಾಕೊಂಡು ಬಾಯಾಗ. ಇಲ್ಲಾಂದ್ರೆ ಅಲ್ಲಿ ತನ ಹೋಗುತ್ತಾನ ಗಂಟ್ಲೆಲ್ಲ ಆರೋಕತಕ್ಕ, ನೀರಡಿಕೆ ನೀರಡಿಕೆ ಆಕತಿ. ಹೊಲಕ್ಕೆ ಹೋಗುತ್ತಾನ ಅಂದ್ರೆ ಎಲ್ಲ ಅಡಿಕೆ ಹಾಕೊಂತ ಹೋದ್ನಂದ್ರೆ ನೀರಡಿಕೆ ತಪ್ತತಿ. ಅದಕ್ಕೆ ಎಲ್ಲ ಅಡಿಕೆ ಹಾಕೊಂಡು ಹೊಲ್ತನ ಹೊಕ್ಕನ, ಹೊಲ್ದಾಗ ಹೋಗಿ ಗಟ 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 ನೀರು ಕುಡಿತೀನಿವ. ಅಲ್ಲಿಂದ ಎಲ್ಲಿ ಬರ್ಗುಡ ನೀರಡಿಕೆ ಆಗೈತೆ ಅಕ್ಕ, ಬಾಯಕ್ಕ. ಇಲ್ವಾ, ನಾನು ಆಟ ಹೊಲ ಕಡೆ ಹೊಂಟೀನಿ. ನಮ್ಮವರು ಹರ್ಯಾಗ ಹೋಗಿದಾರ ಪಾಪ. ಅದಕ್ಕೆ ಇವ್ ನನ್ನ ಮಗ ಎಲ್ಲ ರೊಟ್ಟಿ ಪಟ್ಟಿ ಕಟ್ಕೊಂಡು ಹೋದ. ಹಿಂಗಾಗಿ ನಾನು ಅಟ್ ಹೋಗಿ ಬಂದ್ರಾತಂತೇಳಿ. ಹೌದಾ ಅಕ್ಕ, ಬಾ ಬೇಕಲ್ಲ ಒಂದು ಜೋಡಿ ಹಾಕುವ. ನಾನು ಮುಂದಕ್ಕೆ ನೀನು ನಡಿ. ಯಾವ ಹಿಂಗೇನು ಹೊಕ್ಕಿ ರೋಡ್ ಹಿಡ್ದ ಬಿಸಿಲು ಭಾಳ ಹತ್ತತಿ. ಅಡ್ದಾರಿ ಹಿಡ್ದು ಹೋಗು ನಡಿ. ಅಟ್ಟ ಚಿಕ್ಕ ಚಿಕ್ಕ ಗಿಡಗಳು ಇರ್ತಾವ, ನೆರಳು ಬಡಿತತಿ. ಅಡ್ದಾರಿ ಹಿಡ್ಕೊಂಡು ಹೋಗು ನಡಿವ. ನಡಿ ಅಕ್ಕ. ಅಲ್ಲ ಶಾರದಾ, ಆ ಕಡೆ ಹೋಗಾಕ ಈ ಕಡೆ ಬಂದಲ್ಲ, ಯಾಕೆ ಏನಾತ? ಯಾಕ ಅಲ್ಲಿ ನೋಡಲ್ದ, ಹಾ ಹಾ ಮಾವಿನಕಾಯಿ ನೋಡಿ ಬಾಯಿ ನೀರು ಬರಕತ್ತೆ ಅಕ್ಕ. ಹಳ್ಳು ದಂಡಿಗೆ ಹೊಲ ಐತಿ, ಮನೆ ಐತಿ, ಮಸ್ತ್ ಮಾವಿನಕಾಯಿ ಆಗ್ಯಾವ ನೋಡಿ ಅಕ್ಕ. ಹಿತ್ಲಾಗ ನೋಡಿ ನೀರು ಬರತ್ತ ಬಾಯಾಗ. ಒಂದ್ ಎರಡು ಹರ್ಕೊಂಬರಂ ಬರಕ. ಯವ್ವ ಬ್ಯಾಡ ಯವ್ವ ಬ್ಯಾಡ ಶಾರದಾ, ಈ ಮನ್ಯಾಕಿ ಭಾಳ ಕೊಜ್ಜ ಅದ ಅಂತ, ಕೊಜ್ಜ ಹೆಂಗೆ ಸಿದ್ದಂಗ ಐತಿ ಅಂತ ಯವ್ವ ಅದ. ಆತುರ್ ಸಾಬರಿಗೆ ಹೋಗ್ಬಾರ್ದು. ಅದಕ್ಕೆ ಯವ್ವ ಇಷ್ಟು ಮಾವಿನಕಾಯಿ ಸುರಿದು ಬಿದ್ರು ಮಾವಿನ ಹಣ್ಣು ಆಗಿದೆ ನೋಡಿ ಅಲ್ಲೇ ಅದ. ಅಟ್ ಸುರಿದು ಬಿದ್ರು ಯಾವಕ್ಕೆ ಒಂದು ಮುಟ್ಟೋದಿಲ್ಲ ಅಂದ್ರೆ ಯಾಕಂದ್ರೆ ಅಟ್ ಕೊಜ್ಜ ಐತಂತದ, ಸೀರೆ ಕಳ್ದ ಬಡಿತೈತಂತ ಯವ್ವ. ಯಾಕ ಅಕ್ಕೇನು ಇಲ್ಲಿ ಇಲ್ಲಿ ಬಾ, ಯಾರಿಲ್ಲ ಮಕ್ಕೊಂದಿರ್ತಾರ. ಈ ಬಿಸಿಲಾಗ ಎಲ್ಲಿ ಎದ್ ಕುಂತಿರ್ತಾಳ. ಒಂದ್ ಪಟಕ್ನ ಹಿಂಗ್ ಕೈ ನಿಲ್ಲತ್ತ ಹರ್ಕೊಂಡು ಹೋಗುನ್ ಬಾ. ನಾ ಮಾತ್ರ ಒಲಿವಾ, ನಾ ಇಲ್ಲೇ ನಿಂದಿರ್ತಾನ, ನೀ ಬೇಕಾದ್ರೆ ಹೋಗು. ಗಪ್ಪಕ್ಕ, ನಾ ಒಂದ ಹರ್ಕೋತನ. ಹೌದು, ಈಗ ಯಾಕ್ಲೆ ಇಂಥ ಇದ್ರಾಗ ಮಾವಿನಕಾಯಿ ತಿಂದ್ರ ಹಲ್ ಚಳಿದಲ್ಲನ, ಎಲ್ಲಿ ಅಡ್ಕೆ ತಿನ್ನತಿ? ಮತ್ತೆ ಈಗ ಯಾಕೆ ಮಾವಿನಕಾಯಿ? ಏನಾರ ಸಿಹಿ ಸುದ್ದಿ? ಹ್ಞೂ ಅಕ್ಕ. ಅಲ್ಲಲ್ಲ ಕಳ್ಳಿ, ಅದಕ್ಕೆ ಮಾವಿನಕಾಯಿ ಕೇಳತ್ತಿ ಹಂಗಾರ. ಹ್ಞೂ ಹ್ಞೂ ಅಲ್ಲ, ಹೊಟ್ಟಿಲೇದಿ ಇಂಥ ಉರಿ ಉರಿ ಬಿಸಿಲಾಗಿ ಯಾಕೆ ಬರತ್ತೀಯ ನಮ್ಮವ್ವ ತಾಯಿ? ಈಗ ಒಂದು ಹೊಟ್ಟೆ ಹೋಗೈತಿ, ಮತ್ತೆ ನೋಡ್ರಿ ಈಗ ಹೊಟ್ಟಿಲೇದಿ ಇಂಥ ಉರಿ ಉರಿ ಬಿಸಿಲಾಗ ಬರಾಕ್ ತಿಳಿದಿಲ್ಲ ನಿನಗ? ಯಾಕ ಏನು ಮಾಡೋದು, ಬರಬೇಕಲ್ವ. ಹ್ಞೂ ಆ ತಗೋ, ಹ್ಞೂ ಹರ್ಕೊ. ನಾನ ಬೇಕಾದ್ರೆ ಹರ್ಕೊಡ್ಲೇನ? ಬ್ಯಾಡಕ್ಕ, ನಾನ ಹರ್ಕೋತೇನೆ. ನಿಲ್ಕವಲ್ಲ ನೋಡಕ್ಕ. ಅಯ್ ನೀನು ಹುಚ್ಚಿ, ಊರು ಹುಚ್ಚಿ, ನೀನು ಹೋದ ಹೋಗೋದು ಹುಗ್ಗಿ ಅನ್ಲಿ. ಅಲ್ಲ ಏನಲ್ಲೇ ನೀನು ಆ ಈಗಾರ ನಿತ್ತತನತಿ ದನ ಜಿಗದಂಗೆ ದಿಗಾತಿ ಅಲ್ಲೇ. ನಿನಗೂ ಒಂದು ಈಟ್ರ ಬುದ್ಧಿ ಬುಕ್ಕಲ್ಲ ಏನೂ ಇಲ್ಲ ಬಿಡ್ಲೆ ನಿನಗೆ.
ಯಾಕೆ ಅಕ್ಕ ಜಿಗಿಬಾರ್ದನ? ಏ ಹುಚ್ಚಿ ಊರು ಹುಚ್ಚಿ, ಯಾವಾರ ಜಿಗಿತಾನ? ಎಂದ ಬುದ್ಧಿ ಬರ್ತತ್ಲಿ ನಿನಗ? ಹೊಟ್ಟೆಗಿನ ಕೂಸು ಇಟ್ಟ ಇರ್ತತಿ, ಅಲ್ಲಾಡಲ್ಲಾಡಿ ತಟ್ಟಾಕತ್ಲಿ ತಿಳ್ಕೋಟ. ನೀನು ಹಿಂಗೆ ಹುಂಬ ಗುತ್ತಿಗೆ ಗುತ್ತಿನ ಮಾಡಿ ಹೊಟ್ಟೆಗಿನ ಕೂಸು ಕಳ್ಕೊಂಡ್ ಕೂತಿ ಒಳ್ಳೆ ಹೊಳ್ಳೆ ಹೊಟ್ಟೆ ತೊಳಿಸ್ಕೋದಂದ್ರೆ ಚಂದನ? ದೇವ್ರ ಕೊಡ ಕೊಡ್ತಾನ, ಎಷ್ಟಂತ ಕೊಡ್ತಾನ? ನೀವು ಅದನ್ನ ನೆಟ್ಟ ಕಟ್ಕೋದ್ರೆ ಏನು ಮಾಡ್ಬೇಕಾ ದೇವ್ರ? ಮತ್ತಿಂದಾಡೆ ಮಕ್ಕಳ ಕೊಟ್ಟಿಲ್ಲ, ಮಕ್ಕಳ ಕೊಟ್ಟಿಲ್ಲ. ಅಯ್ಯೇ ಅಕ್ಕ, ನನಗ ಬಾ ತಿನ್ಬೇಕನ್ಸ್ತಾರ. ಆ ತೆಳಗಿನ ಹಣ್ಣಾಗ್ಯಾವ, ನನಗೆ ಹುಳಿ ಹುಳಿ ಬೇಕಾಗಿತ್ತ, ಅದಕ್ಕೆ ಮ್ಯಾಲಿನ ಹರ್ಕೊತೀನಿ. ಯಾವತ್ತಿದ ಹಿತ್ಲಾಗ ದನಿ ಕೇಳಸತ್ತಲ್ಲ? ಹ್ಮ್ ಹ್ಮ್ ಈಗ ಹಿಂದೆ ಮರೆಗಿಂದ ನೋಡ್ರ ಮಲ್ಯಾನ ಹೆಂಡತಿ ಅಲ್ಲ ನೈಕಿ. ಹಾಂ, ಅಕ್ಕಿ ಅಕ್ಕಿ ಆ ಮಲ್ಯಾನ ಹೆಂಡತಿ ಆಕಿ. ಇಲ್ಲಿ ಯಾಕೆ ಬಂದಾಳ ನಮ್ಮ ಹಿತ್ತಲಕ ಊರು ಬೋಸಡಿ? ಯವ್ವ ಶಾರದವ್ವ ಬಂದ ಬಿಟ್ಲ ಯವ್ವ ಆಕೆ ಪಡ್ಪಸ್ ಮಕ್ಕದಾಕೆ. ಆಕೆ ಹಲ್ಲು ನೋಡ, ಕ್ವಾರಿ ಹಲ್ಲ, ಮುಂದೆ ಎರಡು ಚೂಪನ ಹಲ್ಲದಾವು ನೋಡಾಕಿನ. ಹೌದಾ ಅಕ್ಕ, ಬಂದ್ಲೇನ? ಹೊಳಿ ತಿರುಗಿ ನೋಡ್ಬೇಡ್ಲೆ, ಓಡ್ಲೆ ಕಿತ್ತು ಓಡ್ಲೆ. ಏ ನಿಂದ್ರಿಲ್ಲ, ನಿಂದ ನಲೆ ಇದು ಮನಿ? ಹೌದಾ, ನನ್ನ ಮನಿನ? ನನ್ನ ಮನೆ ಹಿತ್ತಲಕ್ ಬಂದು ನಂದನ ಅಂತ ಕೇಳಕತ್ತಿಲ್ಲ ಯಾಕೆ? ಹೆಂಗೈತಿ ಮೈಗೆ? ಹೆಂಗೈತಂದ್ರ ಕಂಡೋರ್ ಮನಿ ಹಿತ್ಲಾಗ ಬಂದು ಕಂಡೋರ್ ಹಿತ್ಲಾಗ ಅಡಿ ಬಾಜುಕ ಇನ್ನೊಬ್ಬನ್ ತಪ್ಕೊಂಡು ನಿಂದ್ರಾಕಿ ನಿನಗೆ ಎಟ್ಟಿರ್ಬೇಕ್ಲೆ? ಆ ಏನ್ ಹೇಳತ್ತೆ ಶಾರದವ್ವ, ಹೊಲಕ್ಕೆ ಹೋಗೋದ್ಬಿಟ್ಟು ನಿನ್ ಜೋಡಿ ಒಳೆ ಬನ್ನಿವ ನಾನು. ಆಕೆ ಎದುರು ಜಗಳ ತಗೊಂಡ್ ನಿಂತಿಯಲ್ಲೇ ನೀನು. ಆಕೆ ಹಿತ್ತಲಕ ಬಂದು ಆಕೆ ಮಾವಿನಕಾಯಿ ಹರ್ಕೊಂಡು ನೀ ಏನ್ ಆಕೆ ಜೋಡಿ ಜಗಳ ತೆಗಿಯತಿ? ಏ ಸುಮ್ನಿರಕ್ಕ, ನಿನಗೇನು ಗೊತ್ತೈತಿ? ಈಕಿ ಮೊನ್ನೆ ನನ್ ಮಾಡಿ ಹಿಂದ ಸಗಣ ಹೋಗ್ಯಾತನ. ನನ್ನ ಗಂಡನ ತಪ್ಕೊಂಡು ನಿಂತಾಳಕಿ. ಎಟ್ಟಿದ್ದಿರ್ಬೇಕು ಈಕಿ ಚಿರಿಬಿ. ಈಕಿ ಮನ್ಯಾಗ ಈಗ ಗಂಡ ಅದಾನೇನು, ನಾನು ಈಕಿ ಯಾವಾಕೆ ಅಂತ ಗೊತ್ತಿರಕ್ಕಿಲ್ಲ ನನಗ. ಇಷ್ಟ ದಿನ ನಾನು ಹೊಲಕ್ಕೆ ಬರ್ತಿರ್ಕಿಲ್ಲ, ಮಾಡ್ತಿರ್ಕಿಲ್ಲ, ನನಗೂ ಗೊತ್ತಿರಕ್ಕಿಲ್ಲ, ಅದಕ್ಕೆ ಸುಮ್ಮಿದ್ನಿ. ಈಗ ನೋಡಿ ನಳಕಿನ ಈಕಿನ ಬಿಡ್ತಾನ ಈಕಿನ ಇನ್ನೊಬ್ರು ಹೆಣ್ಮಕ್ಳು ಬಾಳೆ ಹಾಳು ಮಾಡಕ್ ನಿಂತಾಳಕಿ. ಈಕಿನ ಊರ ಬಿಡಿಸ್ತಾನ ನೋಡಂತೆ, ಊರ ಬಿಡಿಸ್ತಾನ. ಎಷ್ಟೈತ್ಲೆ ನಿಂದ ಊರು ಬೋಸುಡಿ? ನಮ್ಮ ಹಿತ್ತಲಕ ಬಂದು ನಮ್ಮ ಮಾವಿನಕಾಯಿ ತುಡುಗ್ ಮಾಡಕ್ ನೋಡಾತಿ, ಮತ್ತೆ ಇಲ್ಲದ ನನ್ನ ಮೇಲೆ ಅಪವಾದ ಸತ್ತಿನ. ನಾನು ನೋಡ್ದೆ ಯಾವಾಕೆ ನೋಡಿದೇವೋ, ಯಾವ ಬೋಸುಡಿ ನೋಡಿದೇವೋ ಯಾರಿಗೆ ಗೊತ್ತಾ? ಹಾ, ನನ್ನ ಬಗ್ಗೆ ಮಾತಾಡಕ್ಕೆ ಎಷ್ಟೈತೆ ನಿನ್ ತೆರಿಬಿ? ಏ ಊರ್ ಬೋಸುಡಿ, ಸೀರೆ ಎತ್ತೆ ಬಿಡ್ತೇನೆ ನೀನು ಊರ್ ಬೋಸುಡಿ ನೀನು. ಹಾ, ನಿಂದ ಎಟ್ಟೈತೆ ಚೆರಿಗಿ? ಚೆರಿಗೆ ಅಂತ ಚೆರಿಬಿ. ನಂದೇನ್ ಹೇಳ್ತೀಯ ನೀನು ಚೆರಿಗಿ? ನೀನು ಚೆರಿಗ್ಯಾಗ ಹಾಕಿ ತುರ್ಕೆ ನೀನು ಊರು ಪಿಸ್ರಿ. ಹಾ, ಇನ್ನೊಬ್ರ ಗಂಡನ ತಪ್ಕೊಂಡು ನಿಂದಿರ್ತಿಯಲ್ಲ, ಎಟ್ಟರ ನಿನ್ನ ಮುಕ್ಕಳಾಗಿನ ಸೊಕ್ಕೈತಿ. ಹಾ, ನಾನು ನೋಡಾಕತ್ತ ನೋಡಾತನು ನನ್ನ ಗಂಡಗ. ಹ್ಮ್ ಮನ್ಯಾಗ ನಾ ಬಂಗಾರ ಅಂತ ಹಿಂತಿದ್ರು ನಿಮ್ಮಂತ ಚಿಮನಗಳಿಂದ ನನ್ನ ಗಂಡ ನನ್ನ ಬಿಟ್ಟು ಕಸ ನಿಮ್ಮಂತ ನಾಯಿಗಳು ನೋಡ್ತಾನ. ಏನ್ ಚಂದದಿ ಊರ್ ಪಿಸ್ರಿ ನೀನು? ನಾ ನೋಡು ನಾ ನೋಡು ತೊಂಡಿ ಅನ್ನಗತ್ತೆ ಹಂಗ. ಹ್ಮ್ ಇದು ತೊಂಡಿ ಹಣ್ಣು ಅಂತಾನ. ನೀ ಸೆಟ್ನ್ಯಾಗ ಏನೇನೋ ಬರಾಕತ್ತಾವ ಐತಲ್ಲದು, ಏನದು ಮೋಸಂಬಿ ಹಣ್ಣು ಏನು ಯಾಕದ ಏನು ನೆನಪ ಬರವತ್ತಲ್ಲ ನನಗ. ಹಾ, ಎಂತಾದ ಒಂದು ಹಣ್ಣಗತೆ ಬೆಳ್ಳಗ ತುಳು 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 ಅದನು. ನೀ ನೋಡಿರ ಒಣಗಿದ ಕಾಗಿಗತೆ ಅದಿ, ಮೂರು ಮೊಳ ಉದ್ದನ ಉದ್ದನ ಎರಡು ಹಲ್ಲು ಬಿಟ್ಕೊಂಡು ಕ್ವಾರಿ ಹಲ್ಲ ಕ್ವಾರಿ ಹಲ್ಲಕ್ಕೆ. ಹಾ, ಮತ್ತೆ ಇನ್ನೊಬ್ರು ಗಂಡಸ್ರ ಮೇಲೆ ಕಣ್ಣು ಹಾಕ್ತೇನ ಊರ್ ಕ್ವಾರಿ ಹಲ್ಲಕ್ಕೆ. ಯವ್ವ ಈಗೇನ ಯವ್ವ ಈಕಿ ಕೇದ್ರ ಜಗಳ ತೆಗೆತಳಲ್ಲ. ಸುಮ್ಮ ಬನ್ನಿ ಯವ್ವ, ನಿಜಾನೇ ಇರ್ಬೇಕ. ಈಕಿ ಗಂಡ ಈಕಿನ ಇಟ್ಕೊಂಡಿರ್ಬೇಕ. ಈಕೆ ಅದನ್ನ ನೋಡಿದಾಳ, ಆಕೆಗೆ ಗೊತ್ತಾಗಿಲ್ಲ, ಈಗ ಜಗಳ ತೆಗೆತಾಳ ಈಕಿ. ಅಲ್ಲ, ಗಂಡನ ಮುಂದೆ ತೆಗೆದ್ರ ಅದಾರಾಗಿತ್ತು, ಈಕಿ ಮುಂದೆ ತೆಗೆದ್ರೆ ಈಕೇನಂತಾಳ? ಹೌದು ನೋಡು, ನಿನ್ನ ಗಂಡನ ನಾನೇ ಇಟ್ಕೊಂಡಾನ, ಏನು ಮಾಡಕ್ಕೀಗ? ಹಾ, ಏನು ಮಾಡಕ್ಕೀಗ? ನಿನ್ನ ಗಂಡ ನೀನು ನೆಟ್ಗೆ ಇಟ್ಕೊಂಡಿದ್ದೆ ಅಂದ್ರೆ ನಿನ್ನ ಗಂಡ ನನ್ನಂತೆಲ್ಲ ಯಾಕೆ ಬರ್ತಿದ್ದ? ನಿನ್ನ ಗಂಡನ ನೀನು ಒಲಿಸ್ಕೊಂಡು ನೀನು ಹದ್ದು ಬಸ್ನಾಗ ಇಟ್ಕೋಬೇಕಾಗಿತ್ತು. ಗಂಡನ ಊರ ಹರಗ ಹರಗಾಡಕ್ ಬಿಟ್ಟಿದಿ, ಮತ್ತೆ ನಾನು ಕೇಳಕ್ ಬಂದೇನ ಊರ್ ಪಿಸ್ರಿ? ಅಯ್ಯಯ್ಯ, ನಾವು ನೆಟ್ಟಗನ ಇಟ್ಕೊಂಡಿರ್ತೇವೆ. ನೆಟ್ಟಗ ಇಟ್ಕೋದ ಗಂಡ ನಮ್ಮ ಮನ್ಯಾಗ ಇರ್ತಾನ.
ನೆಟ್ಟಗೆ ಇಟ್ಕೊಂಡಿರ್ತಾವ. ನಿಮ್ಮಂತಾರ ಇರ್ತಾರಲ್ಲ ಓನ್ಯಾಗ ಮೂರು ಮಂದಿ ಇದ್ರಂದ್ರೆ ಮುಗಿದು ಹೋತು ಬಾಳೆ ಏನಕತಿ. ಹ್ಮ್ ನಿಮ್ಮಂತ ಚಂಗ್ಲ್ಯಾಲ ಇರ್ತಾರಲ್ಲ, ಒಯ್ಯಾರ ಮಾಡ್ಕೊಂತ ಹಲ್ಲು ಮುಂದಿದ್ರು ಒಯ್ಯಾರ ಮಾಡಿ ಡಂಕ ಡಿಸ್ಕ ಮಾಡಿ ಹಾ ಡ್ಯಾನ್ಸಿಂಗ್ ಮಾಡಿ ಇಲ್ಲದ್ ಮಾಡಾರ ನೀವು. ಜಾಸ್ತಿ ಮಾತಾಡ್ದಿ ಮಾವಿನಕಾಯಿ ತುಡುಗ್ ಮಾಡಕ ಬಂದಿರಂತೆ ಪಂಚಾಯತಿ ಕಟ್ಟಿ ಕುಡಿಸ್ಬಿಡ್ತಾ ನೋಡು. ಕೂಡ್ಸೋಗ್ಲೆ ಕೂಡ್ಸೋಗು ಕೂಡ್ಸೋಗ ನೋಡು, ನಾನು ನೋಡ್ತೇನೆ ಎಲ್ಲೇ ಮಾವಿನಕಾಯಿ ಎಷ್ಟು ತುಡುಗ್ ಮಾಡೇನಿ, ಯಾರ್ಯಾರು ನೋಡಿದಾರು, ಯಾರ್ಯಾರು ರೇಟ್ ಸಾಕ್ಷಿ ಅದಾರು ಎಲ್ಲ ತೋರಿಸು, ಆಮೇಲೆ ಪಂಚಾಯತಿ ಕಟ್ಟಿ ಕೂಡ್ಸು. ಇದ ಕಡೆ ನನ್ನ ಗಂಡನ ಉಸಾಬರಿಗೆ ಏನಾರ ಇನ್ನೊಮ್ಮೆ ಬಂದಿ ನನ್ನ ಗಂಡನದು ತಿರುಗಿ ನೋಡಿದೆ ಅಂದ್ರ ನಿನ್ನ ಬಿಡು ಮಗಳ ಅಲ್ಲ, ಜೊಟ್ಲ ಹಿಡ್ದು ಓನ್ಯಾಗ ಸೀರೆ ಕಳೆದು ಬಡಿತಾನೆ. ಹೋಗ ಬಿಸ್ರಿ ಹೋಗು, ನಿನ್ನ ಗಂಡ ನಿನ್ನ ಹದ್ ಬಸ್ನಾಗ ಇಟ್ಕೊಳ್ಳೋಗು, ನನಗೇನು ಹೇಳಕ್ ಬಂದಿ? ಹಾ ನನಗೆ ಹೇಳತ್ತಿಲ್ಲ, ನಿನ್ನ ಗಂಡ ನಿನ್ನ ಮನ್ಯಾಗ ನೀ ಇಟ್ಕೊಂಡು ಕೀಲಿ ಹಾಕು. ಅಲ್ಲ ಗಂಡನ ಎದುರಿಸೋ ಧೈರ್ಯ ಇಲ್ಲ, ಇಲ್ಲಿ ಬಂದು ಮಾತಾಡ್ತಾಳೆ. ನೀ ನಿನ್ನ ಗಂಡನ ಜೊತೆ ಚಂದಾಗಿ ಇದ್ದಿದ್ದೆ ಅಂದ್ರೆ ಅವ ಯಾಕೆ ನನ್ನಂತೇಳಿ ಬರ್ತಿದ್ದ? ನೀ ನಿನ್ನ ಮೊದಲ ಹದ್ ಬಸ್ನಾಗಿರ. ಯವ್ವ ಯವ್ವ ಇಕ್ಕಿ ಹೊಡ್ಯಾಕ ಹೊಂಟ್ಲನು, ಕರ್ಕೊಂಡು ಹೋಗ್ಕನ್ಗಪ್ಪ. ಏ ಶಾರದಿ ಶಾರದಿ, ನಿನ್ನ ಗಂಡಗದು ಗೊತ್ತಾತಂದ್ರೆ ನಿನ್ನ ಕಾಲ್ ಕಾಲ್ಕೊಂಡು ಹೊಡ್ಕೊಂಡು ಹೋಗ್ಕನ್ಲಿ. ಮೊದ್ಲು ಹೊಟ್ಟೆಲಿ ಬೇರೆ ನಡಿ, ಸುಮ್ಮನೆ ನಡಿ. ಏನ್ಲೇ ನನ್ನ ಮೇಲೆ ಕೈ ಎತ್ತಿ ಹೊಡ್ಯಾಕ ಬಂದೇನ? ನಾನು ಹೊಡಿತೇನೆ, ಹೊಡಿಲಿ. ಹೊಡೆಯೋದಲ್ಲ ನಿನ್ನ ಜೋಟ್ಲ ಹಿಡ್ದು ಅದನ್ನ ಬಿಡ್ತಾನೆ. ಸುಮ್ಮ ಹೊಂಟಿದನೀಗ ಸರಳಿಂದ, ಅದು ನಮ್ಮ ಕೇಳತ ಅಂತೇಳಿ, ಇಲ್ಲಂದ್ರೆ ಹಿಡಿದು ಹರಿದ ಬಿಡ್ತಾನ ನೋಡು, ಹುಷಾರ. ಇದೇ ಕಡೆ ನನ್ನ ಗಂಡನ ಕಣ್ಣಿಗೆ ಏನ್ರ ಕಾಣಿಸ್ಕೊಂಡು ನಿನ್ನ ಕಣ್ಣು ಗುಡ್ಡಿನ ಕಿತ್ತು ಬಿಡ್ತಾನ ನಾನು. ಯವ್ವ ನಡಿ, ನಾ ಹೋಗುನು. ನಡಿಯಕ್ಕ. ಯವ್ವ ಈಕಿ ಜೋಡಿ ಒಳೆ ಬನ್ನಿಲ್ಲ ಯವನ. ಯವ್ವ ಉಳ್ಕೊನಿ, ಇಲ್ಲಂದಿದ್ರೆ ನಾನು ಹೊಡೆದಕ್ಕೊಂದು ಬಿಡ್ತಿದ್ಲು. ನಾ ಮಾಡಿ ತಪ್ಪು ಐತಿ, ಏನೋ ಎದುರಿಸ್ಕೊಂಡಿದ್ದಾನೆ. ಇನ್ನೊಮ್ಮೆ ಏನ್ರ ಈ ಕಡೆ ಬರೋದಲ್ಲ, ನಾ ಈ ಊರ ಕಡೆನೂ ಸುಳಿದ ಹೊಕ್ಕನಿವ ಇನ್ನ ಹೊಕ್ಕೇನಿ. ಅವನು ಸಾವಿರನ ಬೇಡ. ಎಷ್ಟು ಕೆಟ್ಟದಾಳಿಕಿ, ಏನ್ ಎಷ್ಟು ಕೆಟ್ಟಿದ್ದನೋ ಇಷ್ಟು ಚಂದ ಇದ್ದಾಳು. ಆಕಿನ ಬಿಟ್ಟು ಊರು ಮಂದಿ ಎಲ್ಲ ನೋಡ್ತತಲ್ಲ, ಇದು ಪಡ್ಪಚ್ಕಂಡ ಇನ್ನು ನೋಡಕ್ಕೆ ಚಂದದ ಇದ್ರ ರೇಟ್ ಮೆರಿತಿದ್ದು. ನಡಿಯಕ್ಕ ಹೋಗುನು, ಈ ಪಡ್ಪೋಸ್ ನಾಯಿ ಹಿತ್ತಲಾಗ ನಿಂತ್ರು ನಮ್ಗೆ ವಾಂತಿ ಬರ್ತತಿ. ಹೋದ್ಲೇವ ಹೋದ್ಲು, ಇಷ್ಟು ಕೆಟ್ಟದಾಳು, ಇಂಥ ಚಂದ ಹಿಂತದಾಳು, ಬಿಟ್ಟು ನಾನು ನೋಡ್ತಾನಲ್ಲವ. ಹಾ ಇದು ಬರ್ಗೆಟ್ ನಿಂತತಿ ಹುಚ್ಚಬಾವ, ಮತ್ತೆ ಆಕಿಗೆ ಸಿಟ್ಟು ಬರೋದನ ಮತ್ತದ. ಅಲ್ಲ ಇಲ್ಲಿ ಯಾಕೆ ಬಂದಿ?
ಗಪ್ಪೆಕ, ಆ ಹೆಣ್ಣಿನ ಜೊತೆ ಒದರಿ ಒದರಿ ನನ್ನ ಗಂಟ್ಲ ಒಣಿತೆ, ಇನ್ನೊಂದಿಷ್ಟು ನೀರು ಕುಡಿತಾನೆ.
ಯವ್ವ ಈ ಬಾವ್ಯಾಗ ಅನೇಕ ನೀರು ಇರ್ತಾವ, ಹುಡುಗರದು ಎಲ್ಲ ನೋಡದ ಈಜಾಡತಾವು. ಹೊಲಸ ಕಾಲ್ ಪಾಲ್ ಹಂಗೆ ರಾಟ್ ರಾಡಿ ಎದ್ದಿರ್ತಾವು. ಬ್ಯಾಡ, ಹೊಲಸ ಹುಳಗಳದು ಓಡಾಡ್ತಾವ. ಅಲ್ಲಿ ನಡಿ, ಬೋರ್ ನೀರು ಕುಡಿ ಅಂತ ಅಂತ ತಾಜಾ ನೀರು ಬರ್ತಾವ, ಇದು ಚಲೋ ಅನ್ಸಲ್ಲ ಯವ್ವ. ನಡಿ ಶಾರದಾ.
ಏ ಹುಡುಗರೇ, ಬಿದ್ದರೆ ಹಂಗ ಮುಂದೆ ಬಗ್ಗೆ ನೋಡಬೇಡ್ರಿ, ತೆಗ್ಗದು ಇರ್ತೈತಿ ಏನ.
ಅವು ಆಡ್ತಾವ ನಡಿ, ಅವಕ್ಕೆ ದಿನ ರೂಢ ಇರ್ತೈತಿ. ಹೊಲದಾಗ ಬಾವಿ ಐತೆ ಅಂದ್ರೆ ಅವು ಕೆಟ್ಟ ಆಳ ಎಟ್ ಉದ್ದ ಐತೆ ಅಂತ ಗೊತ್ತಿರ್ತೈತಿ. ನಡಿ, ನೀನು ಕೈ ಕಾಲು ತಗೋತಿರ್ ತಕೋ, ಬಿಸಿಲಿಗೆ ಬೆವ್ರು ಇಳ್ದತ್ ನೋಡಕ್ಕೆ ಜೋಡಿ ಜಗಳಾಡಿ ಜಗಳಾಡಿ ಏನು ಜಗಳಾಡ್ತೀಯವ್ವ ನೀ?
ಯಾಕ ನೀನು ಗೊತ್ತಿಲ್ಲಕ್ಕೆ ಸುದ್ದಿ, ಮೊನ್ನೆ ನಮ್ಮ ಹಿತ್ತಲಾಗ ನಮ್ಮ ಅಡಿ ಬಾಜುಕನ ನನ್ನ ಗಂಡನ ಹಿಂಗ ತಪ್ಕೊಂಡಿತ್ತಾಳೆ ಇವ ನೋಡಿ ಕಣ್ಣಾಗ ನೀರ ಬಂದು. ಯಾಕ ಏನು ಮಾಡ್ಲಿ, ನಾನು ಹಣೆ ಬರನು ಇಷ್ಟು ಚಂದ ಇದ್ದ ನನ್ನ ಗಂಡಗ ಏನು ಕಮ್ಮಿ ಮಾಡಿಲ್ಲವ ಅವನೇ ಜಡಗ್ಲಿ. ಹೊಟ್ಟೆ ತೊಳಿಸ್ಕೊಂಬಂದ್ರು ಮನ್ಯಾಗ ಎಷ್ಟು ದಿನ ತವ್ರ ಮನ್ಯಾಗ ಎಷ್ಟು ದಿನ ಇದನ್ನ ಅಟ್ಟ ದಿನ ಅದು. ಆಮೇಲೆ ಹಿಂದಾಗಡೆ ಕೈಯ ಬಿಡ್ಲಿಲ್ಲ, ನಾಟಕ ಮಾಡಿ ತನ್ನ ಕೆಲಸನ ಮಾಡ್ಕೊಂಡು ಬಿಟ್ಟ. ಆದ್ರೆ ಈಗ ನೋಡ್ರೆ ಮತ್ತೆ ತಿರುಗಿ ಸದ್ಯಕ್ಕೆ ನೋಡುದಿಲ್ಲ, ಮತ್ತೆ ತನ್ನ ಬೇಕಂದಾಗ ಬೇಕಾ ಇಂಥ ಗಂಡುಗಳು ಇರ್ತಾರೆ ಈಗಿನ ಕಾಲದಾಗ, ಏನು ಮಾಡ್ಬೇಕಾ ಅದೆಲ್ಲ ಮಾಡ್ಕೊಂಡು ಮತ್ತೆ ಹೊರಗಿನ ಹೆಂಗೆ ಸುಚ್ಚಾಡ್ಕೊಳ್ಳಿ ಹೋಗ ನೋಡಿ ಹೋಗೋದು ಬರ್ಲಿ, ನನಗರ ಸಾಕಾಗೈತಕ್ಕ. ಮನ್ಯಾಗ ನೋಡ್ರೆ ಧೈರ್ಯ ಅನ್ನೋದಿಲ್ಲ. ಹ್ಞೂ ಯಾರು ಧೈರ್ಯ ಇದ್ರ ಏನ, ಎಟ್ಟು ಮುಚ್ಕೊಂಡು ಹೋದ್ರ ಏನ, ನನ್ನ ಬಾಳೆ ಏಳು ಹನ್ನೊಂದು ಆಗೈತಕ್ಕ. ನೀವು ಒಬ್ಬಾಕೆದಿ ಅನ್ನೋದಕ್ಕೆ ನನ್ನ ಕಷ್ಟ ಸುಖ ಹೇಳ್ಕೊಂತ ಹೊಂಟ ನೋಡಕ್ಕನ.
ಹೌದು ಬಿಡುವ ನನ್ನ ಮಗಳು, ನೋಡಿದನು ಅತ್ತಿ ಮಾವ ಎಲ್ಲ ಕಾಡ್ತಾರು ಅಂತಂದ್ರ ಗಂಡು ಇಂಥವಿದ್ದಂದ್ರ ಮತ್ತೆಲ್ಲ ಕಾಡವ್ರನ್ನ.
ಏನು ಮಾಡೋದಕ್ಕ, ನಾನು ಹಣೆ ಬರೋಣ ಅಂತದೈತಿ. ನಿಂದ್ರಕ್ಕ ಒಂದ್ ದಿವಸ ಕೈ ಕಾಲ್ರ ತಕ್ಕೋತಾನ.
ಸಾವಕಾಶವ, ಕೊಪ್ಪಿ ಮಾಸಿರ್ತದ ಕಾಲದ ಜರ್ದಾವ.
ಹ್ಞೂ ಯಾಕ ನೋಡಿ ತಕೊಳತಂತ ತಗೋ. ಟೈಮು ಭಾಳ ಇರ್ಲಿಲ್ಲ ರೀ. ಅರ್ಯಾಗ ಒಂದು ವಿಡಿಯೋ ಮಾಡ್ಬೇಕಾರ ಒಂದು ಎರಡು ಮೂರು ತಾಸು ತಗೊಂಡು, ಹಾಗಾಗಿ ಅದನ್ನ ಅಪ್ಲೋಡ್ ಮಾಡಿ ಅದು ಮಾಡ್ಕೊಡ್ದು ಅಂದ್ರೆ ಲೇಟ್ ಆಯ್ತು. ಈಗ ಮತ್ತೆ ನಾನು ಇದನ್ನು ಭಾಳ ಉದ್ದು ಮಾಡ್ಕೊಂತ ಕುಂತಂದ್ರೆ ಟೈಮ್ ಭಾಳ ಹೊಕ್ಕತ್ರಿ. ಇದೆಲ್ಲ ಎಕ್ಸ್ಪೋರ್ಟ್ ಆಗಿ ನಾವೆಲ್ಲ ಎಡಿಟ್ ಮಾಡ್ಕೊಂಡು ಇದನ್ನೆಲ್ಲ ಅಪ್ಲೋಡ್ ಮಾಡ್ಕೊಡ್ದಂದ್ರೆ ಭಾಳ ತಕೈತಿ. ಹಾಗಾಗಿ ಇದನ್ನಿಷ್ಟ ಒಂಬತ್ತು ಹತ್ತು ನಿಮಿಷದ ಆಗೈತನ ಇದು, ಅದನ್ನು ಹಾಕ್ತಾನ. ಆಮೇಲೆ ಹಿಂದಾಗಡೆ ಮತ್ತೆ ನಿಮ್ಗೆ ಸಂಜೆ ಮುಂದೆ ತಾಯಿಲದ ತಬಲಿ ಮತ್ತು ಒಂದ ಹೆಣ್ಣಿನ ನಿತ್ಯ ನೋವಿನ ಕತೆ, ನಿಜ ಜೀವನದ ಕತೆ ನಡೀತಾ ಇದೆ ಅಲ್ರಿ, ಅದನ್ನೊಂದು ಎರಡೂನು ಹಾಕ್ತಾನ್ರಿ ಟೈಮ್ ಸಿಕ್ಕರೆ. ಇಲ್ಲಾಂದ್ರೆ ತಾಯಿಲಿ ತಬ್ಲಿ ಒಂದು ಹಾಕ್ತಾನೆ. ಮಿಸ್ ಮಾಡದೆ ಎಲ್ಲರೂ ಸಪೋರ್ಟ್ ಮಾಡ್ರಿ. Thank you ರೀ.